ನಮಸ್ಕಾರಗಳು ಸ್ನೇಹಿತರ, ಇಂದಿನ Hosa Jodi ಕಾರ್ಯಕ್ರಮದಲ್ಲಿ ಪರಿಚಯವಾಗ್ತಿರುವಂಥವರು ಕಾವ್ಯ ಎಂಬ ಪ್ರೊಫೈಲ್ ಆಗಿದೆ. ಫ್ರೆಂಡ್ಸ್, ಇವರ ವಯಸ್ಸು 26 ವರ್ಷ, ಮೂಲತಃ ತುಮಕೂರು ಜಿಲ್ಲೆಯವರು. ಅವರು BSc computer ಸೈನ್ಸನ್ನು ಓದಿ ಈಗ ಬೆಂಗಳೂರಿನಲ್ಲಿ IT ಕಂಪನಿಯಲ್ಲಿ ಕೆಲಸವನ್ನು ಕೂಡ ಮಾಡ್ತಿದ್ದಾರೆ. ಕಾವ್ಯ ತುಂಬ ನಗುಮುಖಿ, ಬಾಳಿನ ಬಗ್ಗೆ ಸಕಾರಾತ್ಮಕ ದೃಷ್ಟಿಕೋನವನ್ನು ಹೊಂದಿರುವಂತಹ ಯುವತಿ ಎಂದು ಕೂಡ ತಿಳಿಸಲಾಗ್ತಿದೆ. ಅವರಿಗೆ ಹಾಡು, ಪಠಣ ಹಾಗೂ ಪ್ರವಾಸದಲ್ಲಿ ಹೆಚ್ಚಿನ ಆಸಕ್ತಿ ಇದೆ ಎಂದು ಕೂಡ ತಿಳಿಸಲಾಗ್ತಿದೆ. ಹಾಗೆ ಸ್ನೇಹಿತರೆ, ಅವರಿಗೆ ಯಾವ ರೀತಿ ಗಂಡು ಬೇಕು ಎಂದು ಕೂಡ ಅವರು ಕೇಳಿಕೊಂಡಿದ್ದಾರೆ. ಕಾವ್ಯಳಿಗೆ ಬೇಕಾಗಿರುವಂತಹ ಸಂಗಾತಿ ವಯಸ್ಸು 27ರಿಂದ 32 ವರ್ಷದೊಳಗೆ, ಯಾವುದೇ ಕ್ಷೇತ್ರದಲ್ಲಿ ಸ್ಥಿರ ಉದ್ಯೋಗ ಹೊಂದಿರಬೇಕು, ಹಾಗೆ ನಗುಮುಖಿ, ಪ್ರಾಮಾಣಿಕ ಹಾಗೂ ಬಾಳನ್ನು ಹಂಚಿಕೊಳ್ಳುವ ಮನಸ್ಸು ಇರಬೇಕು ಎಂದು ಬಯಸುತ್ತಿದ್ದಾರೆ. ಕುಟುಂಬದ ಮೌಲ್ಯಗಳನ್ನು ಗೌರವಿಸುವ ವ್ಯಕ್ತಿಯಾಗಿರಬೇಕು ಎಂಬುದು ಇವರ ಬಯಕೆಯಾಗಿದೆ. ಯಾರಿಗಾದರೂ ಇಂತಹ ಗುಣಗಳು ಇದ್ದರೆ ಬೇಗ ಕರೆ ಮಾಡಿಕೊಂಡು ಬನ್ನಿ ಎಂದು ಕೂಡ ಕೇಳಿಕೊಂಡಿದ್ದಾರೆ. ಸ್ನೇಹಿತರ, ಯಾರಿಗಾದರೂ ಇವರ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ನಿಜವಾಗಿಯೂ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತದೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ಸನ್ನು ನಾನು ನಿಮಗೆ 100ಗೆ 200% ಸೆಂಡ್ ಮಾಡುತ್ತೇನೆ. ಹಾಗೆ ಸ್ನೇಹಿತರೆ, ಇವರ ಗುಣಗಳನ್ನು ನಾವು ನೋಡೋದಾದ್ರೆ ಎಲ್ಲರೊಂದಿಗೆ ಬೆರೆತು ಹೋಗುವಂತಹ ಸ್ವಭಾವ ಇವರದ್ದು, ಪ್ರಾಮಾಣಿಕತೆ ಮತ್ತು ನಿಷ್ಠೆ, ಅಡುಗೆ ಮಾಡುವ ಕಲೆ, ಪ್ರವಾಸ ಪ್ರಿಯ, ಆತ್ಮವಿಶ್ವಾಸ ಹಾಗೂ ಸಹನೆಯ ಗುಣಗಳನ್ನು ಕೂಡ ಹೊಂದಿದ್ದಾರೆ ಎಂದು ಕೂಡ ತಿಳಿಸಲಾಗ್ತಿದೆ. ಹಾಗೆ ಅವರು ಅನುಭವಿಸಿದಂತಹ ಕಷ್ಟಗಳನ್ನು ನಾವು ನೋಡೋದಾದ್ರೆ ಕಾವ್ಯಾಳಿಗೂ ಬದುಕಿನಲ್ಲಿ ಕೆಲವು ಸವಾಲುಗಳು ಕೂಡ ಬಂದಿವೆ. ಒಮ್ಮೆ ಅವರ ಆರೋಗ್ಯ ಸಮಸ್ಯೆಯಿಂದ ಒಂದು ವರ್ಷ ಕೆಲಸವನ್ನು ನಿಲ್ಲಿಸಬೇಕಾಯಿತು. ಆದರೆ ಅವರು ಅದನ್ನು ಎದುರಿಸಿ ಮತ್ತೆ ಬಲವಾಗಿ ನಿಂತಿದ್ದಾರೆ. ಹಾಗೆ ಅವರ ಬದುಕಿನ ಪಾಠವನ್ನು ನಾವು ನೋಡೋದಾದ್ರೆ ಎಷ್ಟೇ ಕಷ್ಟ ಬಂದರೂ ನಗುತ್ತಾ ಬದುಕಬೇಕು ಎಂಬುದು ಅವರ ನಿಜವಾದ ಒಂದು ಆಸೆಯಾಗಿದೆ. ಹಾಗೆ ಸ್ನೇಹಿತರೆ, ಮದುವೆಯ ಬಗ್ಗೆ ಅವರ ಅಭಿಪ್ರಾಯವನ್ನು ನಾವು ನೋಡೋದಾದ್ರೆ ಕಾವ್ಯಾಳಿಗೆ ಮದುವೆ ಎಂದರೆ ಕೇವಲ ಒಂದು ಕಾರ್ಯಕ್ರಮವಲ್ಲ, ಅದು ಜೀವನ ಪೂರ್ತಿ ಒಟ್ಟಾಗಿ ನಡೆಯುವ ಬಾಂಧವ್ಯ ಎಂದು ಕೂಡ ಅವರು ನಂಬುತ್ತಿದ್ದಾರೆ. ಪ್ರೀತಿ, ಗೌರವ ಮತ್ತು ನಂಬಿಕೆ ಇದ್ದರೆ ಮದುವೆ ಸುಂದರವಾಗುತ್ತದೆ ಎಂದು ಅವರು ನಂಬುತ್ತಾರೆ. ಅಂತಿಮ ಆಹ್ವಾನ. ಪ್ರಿಯ ಪ್ರೇಕ್ಷಕರ, ಕಾವ್ಯ ಒಬ್ಬ ಮಮತೆಯ ಹುಡುಗಿ. ಅವರಿಗೆ ನಿಜವಾದ ಸಂಗಾತಿ ಸಿಕ್ಕರೆ ಅವರು ಬಾಳನ್ನು ಇನ್ನಷ್ಟು ಸುಂದರವಾಗಿ ಕಟ್ಟಿಕೊಳ್ಳಲು ಸಿದ್ಧರಾಗಿದ್ದಾರೆ. ಯಾರಿಗಾದರೂ ಗಂಭೀರವಾಗಿ ಸಂಪರ್ಕವನ್ನು ಬೆಳೆಸಲು ಆಸಕ್ತಿ ಇದ್ದರೆ ಬನ್ನಿ, ನಾನು ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ಸನ್ನು ನಿಮಗೆ ಸೆಂಡ್ ಮಾಡುತ್ತೇನೆ. ಫ್ರೆಂಡ್ಸ್, ಯಾರಿಗಾದರೂ ಈ ಹುಡುಗಿಯ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಜವಾಗಿಯೂ ಬೇಕು ಅಂತ ಅನಿಸಿದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತದೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ಸನ್ನು ನಾವು ನಿಮಗೆ 100ಗೆ 200% ಸೆಂಡ್ ಮಾಡುತ್ತೇವೆ. ಧನ್ಯವಾದಗಳು.